ಅಲ್ಲಿ 3 ವರ್ಷದ ಅಡಿಕೆ ಗಿಡ ಇದೆ. ಅಂತರ ಬೆಳೆಯಾಗಿ ಪಪ್ಪಾಯನ್ನು ಹಾಕಿದ್ವಿ. 15 ನಂಬರ್ದ ಒಂದು ಅಡ್ವಾಂಟೇಜ್ ಏನಂದರೆ ಇದಕ್ಕೆ ಜೀರೋ ಮೇಂಟೆನೆನ್ಸ್. ಅಡಿಕೆ ಗಿಡದಿಂದ ಗಿಡಕ್ಕೆ 8 ಅಡಿ ಇದೆ, ಅವೆರಡರ ಮಧ್ಯಕ್ಕೆ ಪಪ್ಪಾಯ ಕೂರಿಸ್ಕೊಂಡಿದ್ವಿ.
ಈಗ ಯಾವ ಮಂತಲ್ಲಿ ಹಾಕಿದ್ರೆ ಒಳ್ಳೇದು ಪಪ್ಪಾಯನ? ಅಂತರ ಬೆಳೆ ಮಾಡಿದಿರಲ್ಲ, ಯಾವ್ದಕ್ಕಾರ ಅಫೆಕ್ಟ್ ಆಗ್ತಾ ಇದೆಯಾ?
ನಮಗೆ ತುಂಬ ಮೈನಸ್ ಆಗಿದೆ ಏನಂದರೆ ಮೇಲ್ಗಿಂತ ಫೀಮೇಲ್ಗಿಂತ ಮೇಲ್ ಜಾಸ್ತಿ ಗಿಡ ಬಂತು. ಅಡಿಕೆ ಫಸ್ಟ್ ನಾವು ಅಡಿಕೆ ಹಾಕಿದ್ದಲ್ಲ 20 ರೂಪಾಯಿ ಗಿಡ. ಸರಿ, ಮೊನ್ನೆ ಎಲ್ಲ 6.5 ಟನ್ನು 6.5 ರೂಪಾಯಿ ನಂಗೆ ಕೊಟ್ಟಿದ್ದೆ. ಈಗಿನ ರೇಟ್ ಜಂಪ್ ಆಗಿದೆ ಅಂದರೆ ನಾನು ಮೊನ್ನೆ ದಿನ 10 ರೂಪಾಯಿ ನಂಗೆ ತೊಗೊಂಡಿದ್ದಾರೆ. 500 ಗಿಡ ಇದ್ದರೆ ಮಿನಿಮಮ್ ಅಂದ್ರೂ 1.5 ಟನ್ನಿಂದ 2 ಟನ್ ಸಿಗುತ್ತೆ.
ಎಲ್ರಿಗೂ ನಮಸ್ಕಾರ. Infostream_vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ.
ನಮಸ್ತೆ.
ಪರಿಚಯ ಮಾಡ್ಕೊಳ್ಳಿ ಸರ್.
ಓಕೆ, ನನ್ನ ಹೆಸರು ಶಿವಶಂಕರ್ ಅಂತ, ಅರಸೀಕೆರೆ ತಾಲೂಕು, ಹಾಸನ ಜಿಲ್ಲೆ, ಕಣಕಟ್ಟೆ ಹೋಬಳಿ, ಹಿರಿಸಾದ್ರಳ್ಳಿ ಗ್ರಾಮ. ಇದು ಬಂದ್ಬಿಟ್ಟು ಅಡಿಕೆ ಅರೆಕ ಮಾಡಿದ್ದೀವಿ. ಇದು 2.5 ಎಕರೆ ಪ್ಲಾಟು. ಇದರಲ್ಲಿ 3 ವರ್ಷದ ಅಡಿಕೆ ಗಿಡ ಇದೆ. ಅಂತರ ಬೆಳೆಯಾಗಿ ಪಪ್ಪಾಯನ್ನು ಹಾಕಿದ್ವಿ. 15 ನಂಬರ್ ಡಾಕ್ಟರ್ ಶ್ರೀನಿವಾಸ್ ರಾಜ್ ಅಂತ ಅವರು ಸಜೆಸ್ಟ್ ಮಾಡಿದ್ದು. ಆ ಒಂದು ಕ್ರಾಪ್ನ ಅಂತರ ಬೆಳೆಯಾಗಿ ಪಪ್ಪಾಯ ಮಾಡಿದ್ವಿ. 15 ನಂಬರ್ದ ಒಂದು ಅಡ್ವಾಂಟೇಜ್ ಏನಂದರೆ ಇದಕ್ಕೆ ಜೀರೋ ಮೇಂಟೆನೆನ್ಸ್.
Zero maintenance.
ಇದಕ್ಕೆ ಗೊಬ್ಬರ ಇಲ್ಲ, ಏನಿಲ್ಲ. ಹಾಕ್ದಾಗಿಂದ ಒಂದಿನ ಒಂದು ಸಲ ಸ್ಪ್ರೇ ಮಾಡಿರೋದು ಬಿಟ್ಟರೆ ಇಲ್ಲಿವರೆಗೂ ಗಿಡ 1.5 ವರ್ಷ ಆಗಿದೆ, ಇನ್ನೂ ಸ್ಪ್ರೇ ಮಾಡಿಲ್ಲ. ಬರ್ತಾನೆ ಇದೆ ಕ್ರಾಫ್ಟ್.
ಅಂದ್ರೆ ಈಗ ಇಳುವರಿ ಯಾವ ರೀತಿ ತಗೊಂತೀರಾ?
ಕ್ರಾಫ್ಟ್ ಚೆನ್ನಾಗಿ ಬರ್ತದೆ. ಅದಕ್ಕೊಂದು ನಾವು ಅಡಿಕೆಗೆ ಹಾಕಿರೋ ಗೊಬ್ಬರನೇ ಅದಕ್ಕೆ ಸಾಕಾಗ್ತದೆ.
ಅಡಿಕೆಗೆ ಹಾಕೋ ಗೊಬ್ಬರ.
ಅಡಿಕೆ ಗೊಬ್ಬರ ಹಾಕಿನೇ ಸಾಕಾಗ್ತದೆ.
ಈಗ ಡಿಸ್ಟೆನ್ಸ್ ಏನಿದೆ ಅಡಿಕೆಯಿಂದ ಅಡಿಕೆ?
ಅಡಿಕೆ ಗಿಡದಿಂದ ಗಿಡಕ್ಕೆ 8 ಅಡಿ ಇದೆ. ಅವೆರಡರ ಮಧ್ಯಕ್ಕೆ ಪಪ್ಪಾಯ ಕೂರಿಸ್ಕೊಂಡಿದ್ವಿ.
ಎರಡು ಗಿಡದ ಮಧ್ಯಕ್ಕೆ ಸಾಲಿಂದ ಸಾಲು 8 ಅಡಿ.
ಮಧ್ಯೆ ಎರಡು ಗಿಡದ 8 8 8 by 8 by ಇದ್ದೇ ಇದೆ.
ಒಂದ್ ಎಕರೆಗೆ ಎಷ್ಟು ಕೂತಿದೆ ಅಂದಾಜು ಅಡಿಕೆ?
ಎಕರೆಗೆ 500 ಗಿಡ ಕೂತಿದೆ.
ಪಪ್ಪಾಯಿ
ಪಪ್ಪಾಯಿ 1000 ಗಿಡ ಇದೆ. 2 ಎಕರೆ, ಎಕರೆಗೆ 500 ಗಿಡ ಕೂರುತ್ತೆ.
ಈಗ ಇಳುವರಿ ತಾಂಡಿದ್ದೀರಾ ಆಲ್ರೆಡಿ?
ನಾವು ಕಟಿಂಗ್ ಆಗ್ತಾನೆ ಇದೆ, ಆಗ್ತಾನೆ ಇದೆ.
ಕಟಿಂಗ್ ಆಗುತ್ತೆ. ಈಗ ಯಾವ ಮಂತಲ್ಲಿ ಹಾಕಿದ್ರೆ ಒಳ್ಳೇದು ಪಪ್ಪಾಯನ?
ಇದು ಜೂನ್ ತಿಂಗಳಲ್ಲಿ ಕಲ್ಟಿವೇಶನ್ ಮಾಡ್ಕೊಂಡ್ರೆ ಬೆಸ್ಟ್.
ಜೂನ್ ತಿಂಗಳಲ್ಲಿ ಯಾವ ರೀತಿ ರೆಡಿ ಮಾಡ್ಕೊಂತೀರಾ?
ಜೂನ್ ತಿಂಗಳಲ್ಲಿ ಗಿಡ ಬೆಡ್ಡಿಂಗ್ ಮಾಡಬೇಕು. ಬೆಡ್ಡಿಂಗ್ ಮಾಡ್ಕೊಂಡು ಗಿಡ ಕೂರಿಸ್ಕೋಬೇಕು. ಬರೀ ನೆಲಕ್ಕೆ ಇಟ್ಬಿಟ್ರೆ ಗಿಡ ಎಲ್ಲ ಹೋಗ್ಬಿಡುತ್ತೆ ಶೀತಕ್ಕೆ.
ಹಾ ಹಾ
ಕೆಬ್ಬೆನೆಲ್ಲ ಏಳು ಮಾಡಿಸಿದ ಜಾಗ, ಕೆಬ್ಬೆನೆಲ ಮತ್ತು ಎರೆನೆಲ ತುಂಬ ಶೀತ ಜಾಸ್ತಿ ಆದರೆ ಗಿಡ ಹೋಗ್ಬಿಡುತ್ತೆ, ಗಿಡ ಇರೋದಿಲ್ಲ.
ಈಗ ನೀರಿಂದು ಹೇಗ್ ಮಾಡ್ತೀರಾ?
ಎಲ್ಲ ಇರಿಗೇಷನ್ ಲ್ಯಾಟ್ರಲ್ ಬಳ್ಳಿ ಇದು ಮಾಡಿದ್ದೀವಿ, ಬಳ್ಳಿ ಡ್ರಿಪ್ ಇರಿಗೇಷನ್.
ಬಳ್ಳಿ ಡ್ರಿಪ್ ಇರಿಗೇಷನ್ ಮಾಡ್ತೀವಿ. ಸ್ಪ್ರಿಂಕ್ಲರು ಮಾಡ್ಬೋದಾ?
ಸ್ಪ್ರಿಂಕ್ಲರ್ ಮಾಡೋಕ್ಕೆ ಬರೋದಿಲ್ಲ.
ಆಗಲ್ಲ, ಸರಿ ಆಗಲ್ಲ.
ಸರಿಯಾಗೋದಿಲ್ಲ.
ಡ್ರಿಪ್ಪೇ ಬೆಟರು,
ಡ್ರಿಪ್ ನೀರು ಕಮ್ಮಿ ಆದ್ರೂ ಮೇಂಟೈನ್ ಆಗುತ್ತೆ.
ಮೇಂಟೈನ್ ಆಗುತ್ತೆ. ಈಗ ಅಂತರ ಬೆಳೆ ಮಾಡಿದ್ದೀರಲ್ಲ, ಯಾವ್ದಕ್ಕಾರ ಅಫೆಕ್ಟ್ ಆಗ್ತಾ ಇದೆಯಾ ಹೆಂಗೆ?
ಏನಿಲ್ಲ, ಯಾವುದೇ ರೀತಿ ತೊಂದರೆ ಏನಿಲ್ಲ.
ಯಾವುದೂ ಇಲ್ಲ. ಇವಾಗ ಈಗ ಕಲ್ಟಿವೇಶನ್ ಏನು ಮಾಡಲ್ಲ, ಮಧ್ಯೆ ಏನಾದ್ರು ಟ್ರ್ಯಾಕ್ಟ್ರಿ ರೋಟ್ರಿ ಹೊಡಿಬೇಕು.
ಆ್ಯಕ್ಚುಲಿ ರೋಟ್ರಿ ಹೊಡಿಬೇಕೀಗ. ರೋಟ್ರಿ ಹೊಡಿಬೇಕು. ಒಂದು ಸ್ವಲ್ಪ ಕಳೆ ಬಂದ್ಬಿಟ್ಟಿದೆ, ಈಗ ರೋಟ್ರಿ ಮಾಡಬೇಕು.
ಹಾಂ,
ಅದಕ್ಕೆ ಈಗ ಒಂದು ಕಟಿಂಗ್ ಆಗ್ತಿದೆ, ಒಂದು ಕಟಿಂಗ್ ಮುಗಿಸ್ಕೊಂಡು ಈಗ ರೋಟ್ರಿ ಮಾಡ್ತಿದ್ವಿ.
ಇದು ಎಷ್ಟು ವರ್ಷದ್ದು ಇದು ಅಡಿಕೆ?
ಅಡಿಕೆ 3 ವರ್ಷದ ಅಡಿಕೆ ಗಿಡ ಇದು, 3 ವರ್ಷ.
3 ವರ್ಷದ್ದು. ಈಗ ಅಷ್ಟು ಜನ ಕಲ್ಟಿವೇಶನ್ ಮಾಡಿದ್ರೆ ಬೇರೆ ಹೋಗುತ್ತೆ,
ಆ ಒಂದು ಪರ್ಪಸ್ಗೆ ನಾವು ರೋಟ್ರಿ ಮಾಡ್ಕೊಂಡ್ಬಿಟ್ಟಿದ್ವಿ. ಎಲ್ಲ ಮಲ್ಚಿಂಗ್ ಮಾಡೋದು, ಮಲ್ಚಿಂಗ್.
ಮಲ್ಚಿಂಗ್ ಥರ.
ಇವಾಗೆಲ್ಲ ನಾವು ಗೇಮೇ ಮಾಡ್ತಿಲ್ಲ ಎಲ್ಲ.
ಹಾಂ ಹಾಂ
ಆ ಒಂದು ಈಗ 2 ವರ್ಷ ಆಯ್ತು ನಾವು ರೋಟ್ರಿ ತಗೊಂಬಂದು, ಸ್ವಂತ ರೋಟ್ರಿ ಮಾಡ್ತಾಯಿದ್ವಿ.
ಹಾಂ ಸ್ವಂತ ಗಾಡಿ ಇದೆ.
ಈಗ ಇದು ಪಪ್ಪಾಯ ಇರೋದ್ರಿಂದ ಮುಂಚೆಲ್ಲ ಅವರೇ ಗಿಡ ಹಾಕ್ತಿದ್ವಿ ಬೇಕಾ.
ಹಾಂ
ಅವರೇ ಗಿಡ ಹಾಕಿದ್ರೆ ನೆಕ್ಸ್ಟ್ ಜೂನ್ ಟು ಜೂನೇ ಅದು ಕಲ್ಟಿವೇಶನ್ ಮಾಡ್ತಿದ್ರು.
ಹಾಂ,
ಹೊಡೆದ್ಬಿಟ್ರೆ ಅಷ್ಟು ಗೊಬ್ಬರ ಆಗ್ಬಿಡೋದು. ಈ ವರ್ಷ ಪಪ್ಪಾಯ ಇರೋದ್ರಿಂದ ಅವರೇ ಗಿಡ ಹಾಕಿಲ್ಲ, ಅವರೇ ಗಿಡ ಹಾಕಿಲ್ಲ.
ಅವರ ಗಿಡ ಹಾಕಿಲ್ಲ. ಈಗ ಎಷ್ಟು ಬಿದ್ದಿತ್ತು ಸಸಿ ನೀವು ಫಸ್ಟ್ ಅಡಿಕೆ ತಂದಾಗ? ಅಡಿಕೆ
ಅಡಿಕೆ ಫಸ್ಟ್ ನಾವು ಅಡಿಕೆ ಹಾಕಿದ್ದಲ್ಲ 20 ರೂಪಾಯಿ ಗಿಡ, 20 ರೂಪಾಯಿ ಗಿಡ
20 ರೂಪಾಯಿ. ಅಂದ್ರೆ ಈಗ ಓಲೆಲ್ಲ ಮಾಡಿ ಹಾಕೋದಕ್ಕೆ ಅದಕ್ಕೆ ಎಷ್ಟು?
ಹಾಕಕ್ಕೆ 10 ರೂಪಾಯಿ ಗಿಡ ಅದು.
10 ರೂಪಾಯಿ.
10 ರೂಪಾಯಿ. ಸಕ್ರಪಟ್ಟಣದಲ್ಲಿ ಹರೀಶಣ್ಣ ಅಂತಿದ್ದಾರೆ, ಎಸ್ ಬಿದ್ರೆಯವರು, ತುಂಬ ಚೆನ್ನಾಗಿ ದಾಯ ಮಾಡಿ ಹಾಕ್ಕೊಟ್ಟು ಹೋಗ್ತಾರೆ ಅವರೇ.
ಹಾಂ, ಅಂದ್ರೆ ನಿಮಗೀಗ ಒಂದು ಗಿಡಕ್ಕೆ 30 ರೂಪಾಯಿ ಬಿದ್ದಂಗಾಯ್ತು ತರೋದಕ್ಕೆ ಅದೆಲ್ಲ ಸೇರಿ.
ಬಿದ್ದಂಗೆ ಆಯ್ತು. ಓಕೆ, ಆ ಸ್ಪಾಟಿಗೆ ಇಲ್ಲೇ ಡೆಲಿವರಿ ಕೊಟ್ಟಿದ್ರು ಆಟೋ ಮೇಲೆ. ಅವಾಗ 20 ರೂಪಾಯಿಗೆ ಇಲ್ಲೇ ಡೆಲಿವರಿ ಕೊಟ್ಟೋಗಿದ್ರು.
ಹಾಂ
ಈಗ ನಾವು 50 ರೂಪಾಯಿ ಗಿಡ ಅಂತಿದ್ರೆ ಹೋಗುಣೆ ಹಚ್ಬೇಕು, ನಾವೇ ಗಿಡ ಮಾಡ್ಕೋಬೇಕೀಗ.
ಹಾಂ, ಇದು ಒಂಬಳೆ ಏನಾರು ಹೊಡೆದಿತ್ತಾ?
ಇನ್ನೂ ಬಂದಿಲ್ಲ, ಇನ್ನು 3 ವರ್ಷದ ಗಿಡ ಇನ್ನು ಕಾಣಿಸಲ್ಲ.
ಹಾಂ,
ನೆಕ್ಸ್ಟ್ ಜೂನ್ ತಿಂಗಳಿಗೆ ಏನಾರು ಕಾಣಿಸ್ಕೋಬೋದು.
ಕಾಣಿಸ್ಕೋಬೋದು. ಈಗ ಪಪ್ಪಾಯ 1.5 ವರ್ಷ ಆಗಿದೆ.
1.5 ವರ್ಷ ಆಯಿತು.
ಎಷ್ಟು ಸಲ ಕಟಾವು ಮಾಡಿದ್ದೀರಾ
ಅದು ವೀಕ್ಲಿ ವೀಕ್ಲಿ ಕಟ್ಟಿಂಗ್ ಆಗ್ತಾನೆ ಇದೆ
ಸರ್? ಇವಾಗ ಒಂದು ಎಕರೆ ಹಾಕಿದ್ರೆ ಎಷ್ಟು ಅಂದಾಜು ಒಂದು ಇಳುವರಿನ ಬಯಸ್ಬೋದು ಇದರಲ್ಲಿ ಪಪ್ಪಾಯದಲ್ಲಿ?
ಸರ್. ಪಪ್ಪಾಯಿ ಜೀರೋ ಮೇಂಟೆನೆನ್ಸು. ನಾವು ಮಾಡೋದು ಒಂದು ಸ್ವಲ್ಪ ನಾವು ಫರ್ಟಿಲೈಸರ್ಸ್ ಎಲ್ಲ ಕೊಟ್ಟು ದನ ಗೊಬ್ಬರ ಕೊಟ್ಟು ಸ್ಪ್ರೇಯಿಂಗ್ ಎಲ್ಲ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದರಲ್ಲಿ ಈ 15 ನಂಬರ್ಗೆ disease virus free, bacteria free, ಇದು ವೈರಸ್ ಫ್ರೀ ಇರೋದು.
ಹಾಂ ಹಾಂ ಹಾಂ, ಯಾವುದು ಬರಲ್ಲ,
ಇದಕ್ಕೆ ಏನೇನು ಬಂದಿಲ್ಲ. 1.5 ವರ್ಷದಿಂದ ಒಂದು ಔಷಧಿ ಹೊಡೆದಿಲ್ಲ ಇದಕ್ಕೆ, ಹಾಗೆ ಬಿಟ್ಟಿದ್ವಿ ಅಷ್ಟೇ
ಹಾಗೆ ಮೇಂಟೈನ್ ಮಾಡ್ತಾ ಇದ್ದೀರಾ. ಈಗ ಏನು ರೇಟ್ ಇದೆ ಸರ್ ಅದು?
ಸರ್. ಈಗ ಮೊನ್ನೆ ಎಲ್ಲ 6.5 ಟನ್ನು 6.5 ರೂಪಾಯಿ ನಂಗೆ ಕೊಟ್ಟಿದ್ದೆ.
ಹಾಂ,
ಈಗೇನೋ ರೇಟ್ ಜಂಪ್ ಆಗಿದೆ ಅಂದರೆ ನಾನು ಮೊನ್ನೆ ದಿನ 10 ರೂಪಾಯಿ ನಂಗೆ ತೊಗೊಂಡಿದ್ದಾರೆ.
ಅವರೇ ಬಂದು ಕಟಿಂಗ್ ಮಾಡ್ಕೊಂಡು ಹೋಗಿ, ಅವರೇ ಬಂದು ಕಟಿಂಗ್.
ಅವರೇ ಬಂದು ಕಟಿಂಗ್ ಮಾಡ್ತಾರೆ. ಹಾಂ, ಡೆಲ್ಲಿ ಕಟಿಂಗ್ ಅಂತ ಮಾಡ್ತಾರೆ.
ಹಾಂ
ಬಟ್ ಈಗ ಮೀಡಿಯಮ್ ಸೈಜ್ ಇಲ್ಲಿ ಅರಸೀಕೆರೆಯಲ್ಲಿ ಪಾಸ್ ಆಗುತ್ತೆ, ಇದೆಲ್ಲ 15 ರೂಪಾಯಿಗೆ ಹೋಗುತ್ತೆ. ಈಗ ಈಗಿರೋದು ಮೇಲೆ ಮೀಡಿಯಮ್ ಸೈಜ್ ಇದೆಯಲ್ಲ, ಮೀಡಿಯಮ್ ಸೈಜ್ 15 ರೂಪಾಯಿಗೆ ಹೋಗುತ್ತೆ, 15 ರೂಪಾಯಿ ಹೋಗುತ್ತೆ, 20 ರೂಪಾಯಿ.
ಹಾಂ, 15 ರೂಪಾಯಿ ಹೋಗುತ್ತೆ.
ಈ ಬಿಸಿಲು ಜಾಸ್ತಿ ಆದಂಗೆ ಅದೇ ರೇಟ್ ಜಂಪ್ ಆಗುತ್ತೆ.
ಒಂದು ಎಕರೆಗೆ ಎಷ್ಟು ಬರ್ಬೋದು ಒಂದು ಇಳುವರಿ ಎಷ್ಟು ಕ್ವಿಂಟಲ್ ಬರ್ಬೋದು?
ಟನ್ ಮ್ಯಾಕ್ಸಿಮಮ್ ಟನ್ 2 ಟನ್ 3 ಟನ್ ಹಿಂಗೆಲ್ಲ ಸಿಗುತ್ತೆ.
2 ಟನ್ 3 ಟನ್ ಸಿಗುತ್ತೆ ಅಂದಾಜು.
ಒಂದು ಎಕರೆ 500 ಗಿಡ, 500 ಗಿಡ ಇದ್ದರೆ ಮಿನಿಮಮ್ ಅಂದ್ರೂ 1.5 ಟನ್ನಿಂದ 2 ಟನ್ ಸಿಗುತ್ತೆ.
ಒಂದ್ಸಲಿ ಕಟಾವು ರೇಟ್ ಎಷ್ಟು ಸಿಗ್ಬೋದು
ಈ ಬಿಸಿಲು ಟೈಮ್ ಇದ್ದರೆ ಒಳ್ಳೆ ರೇಟ್ ಸಿಗುತ್ತೆ, 15ರಿಂದ 20 ರೂಪಾಯಿ ಸಿಗುತ್ತೆ ಟೋಟಲ್.
ಅಂದರೆ ಒಂದು ಎಕರೆಗೆ ಟೋಟಲ್?
ಒಂದು ಎಕರೆ ಅವರೇಜ್ ಲೆಕ್ಕ ಹಾಕೊಳ್ಳಿ, 10 ರೂಪಾಯಿ ಟನ್ ಕಟ್ಕೊಂಡು ಒಂದ್ಸಲ ಕಟಿಂಗ್ ಮಾಡಿದ್ರೆ 1 ಟನ್ನಿಗೆ 10,000 ರೂಪಾಯಿ.
10,000 ರೂಪಾಯಿ. ಅಂದರೆ ಅದರಲ್ಲೂ ಗೊಬ್ಬರದ್ದು ಎಲ್ಲ ಕಟಾವು ಕಟ್ ಮಾಡ್ಕೋಬೇಕಾಗತ್ತೆ.
ಏನು ನನ್ನ ಮನಸ್ಸಿಗೆ ಏನು ಬಂದಿಲ್ಲ. ನಾನು ಇದುವರೆಗೂ ಅದಕ್ಕೇನು ಫರ್ಟಿಲೈಸರ್ ಹಾಕಿಲ್ಲ, ಏನೂ ಹಾಕಿಲ್ಲ.
ಹಾಂ
ಬಟ್ ನಮಗೆ ನಮ್ಮ ಶ್ರೀನಿವಾಸರಾಜು ಡಾಕ್ಟ್ರು ನಮ್ಮ daalimbe ನೋಡೋಕೆ ಬರ್ತಾರೆ.
ಹಾಂ ಹಾಂ,
ಬಟ್ ಅವ್ರು ಸಜೆಸ್ಟ್ ಮಾಡಿ ಅವರೇ ಗಿಡ ಹೇಳಿ ತರಿಸ್ಕೊಟ್ಟಿದ್ದು.
ಅವರೇ ತರಿಸ್ಕೊಟ್ಟಿದ್ದು. ಈಗ ಏನಾರ ಅದ್ರ ಜೊತೆ ಇದನ್ನ ಹಾಕಿರೋದ್ರಿಂದ ಇಳುವರಿನೂ ಹೆಚ್ಚುತ್ತಾ?
ಏನು ಅದು ಒಂದು ಅಡ್ವಾಂಟೇಜ್ ಅಂದರೆ ಅಡಿಕೆ ಗಿಡಕ್ಕೆ ನೆರಳು ಬೇಕಿತ್ತು, ಅದು ನೆರಳಾಯ್ತು, ಗಿಡ ದೊಡ್ಡದಾಯ್ತು ಇವಾಗ.
ಹಾಂ ಹಾಂ, ಗಿಡ ದೊಡ್ಡದಾಯ್ತು. ಈಗ ಇದು ದೊಡ್ಡದಾದ್ಮೇಲೆ ಪಪ್ಪಾಯಿಗೆ ಏನಾರ
ಪಪ್ಪಾಯಿ ಲೈಫ್ ಇರೋದು ಜಸ್ಟ್ ಒಂದು 2ರಿಂದ 3 ವರ್ಷ ಇರುತ್ತೆ ಅಷ್ಟೇ.
2ರಿಂದ 3 ವರ್ಷ ಆಮೇಲೆ ತೆಗಿತೀರಾ ಇವಾಗ?
ಹಾಂ, ಅದು ರೋಟ್ರಿ ಹೊಡೆದ್ರೆ ಅದು ಅಷ್ಟು ಗೊಬ್ಬರ ಆಗುತ್ತೆ. ಅದನ್ನೇ ಅಡ್ಡ ರೋಟ್ರಿ ಹೊಡೆದ್ರೆ ಅದೇ ಮಲ್ಚಿಂಗ್ ಆಗದೆ ಗೊಬ್ಬರ ಆಗುತ್ತೆ.
ಹಾಂ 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 ಹಾಂ, ಅದೇ ಮಲ್ಚಿಂಗ್. ನೀವು ಇವಾಗ ಅಡಿಕೆಗೆ ಏನೇನು ಕೊಡ್ತೀರಾ?
ಅಡಿಕೆ ದನಿಂಗ್ ಗೊಬ್ಬರ, ದನಿಂಗ್ ಗೊಬ್ಬರ ಬಿಟ್ಟರೆ ಅರೇಕಾ ಸ್ಪೆಷಲ್ ಅಂತ ಒಂದಿದೆ, ಸ್ಪಿಕ್ ಕಂಪ್ನಿದು, ಅದೊಂದು ಅಲ್ಲ ಗೊಬ್ಬರ ಮ್ಯಾನ್ಯುವಲ್ ಡ್ರೈ ಗೊಬ್ಬರ ಗ್ರಾನ್ಯೂಲ್ಸ್ ಅಷ್ಟೇ ಕೊಡ್ತಿರೋದು, ಏನು ಸ್ಪ್ರೇ ಮಾಡಿಲ್ಲ ಅದಕ್ಕೆ.
ಹಾಂ ಹಾಂ, ಸ್ಪ್ರೇಯರಾ? ಗೊಬ್ಬರ? ಹಾಂ ಹಾಂ, ಸ್ಪ್ರೇ ಏನು ಮಾಡಲ್ಲ? ಹಾಂ, ಇದಕ್ಕೂ ಡ್ರಿಪ್ಪೇ ಎಲ್ಲ ಒಂದೇ ಸಲ?
ಎಲ್ಲ ಲ್ಯಾಟ್ರಲ್ ಇರಿಗೇಷನ್ನೇ ಮಾಡಿರೋದು.
ಲ್ಯಾಟ್ರಲ್ ಹಾಕ್ಸೋದಕ್ಕೆ ಎಷ್ಟು ಬಂದಿತ್ತು ಖರ್ಚು ನೀವು?
ಅದು ಅವಾಗ ಸಬ್ಸಿಡಿ ತೊಗೊಂಡಿದ್ವಿ, ಸಬ್ಸಿಡಿ ಸಿಕ್ಕಿತ್ತು ತೊಗೊಂಡಿದ್ವಿ.
ಹಾಂ ಹಾಂ, ಏನು ಸಬ್ಸಿಡಿ ಅದು?
ಲ್ಯಾಟ್ರಲ್ ಬಳ್ಳಿ ಕೊಡ್ತಾರೆ, 3000 ಮೀಟ್ರ್ ಬಳ್ಳಿ ಕೊಡ್ತಾರೆ.
ಹಾಂ,
ಆಮೇಲೆ 1.25 ಇಂಚಿನ ಪೈಪ್ ಕೊಡ್ತಾರೆ.
ಗ್ರಾಮ ಪಂಚಾಯತಿ ಕಡೆಯಿಂದ, ತೋಟಗಾರಿಕೆ ಇಲಾಖೆಯಿಂದ.
ಇಲ್ಲ, ತೋಟಗಾರಿಕೆ ಇಲಾಖೆ.
ಹಾಂ, ಈಗ ಯಾರಾದರೂ ಹೊಸ್ದಾಗಿ ಶುರು ಮಾಡಬೇಕು ಅಂತಂದ್ರೆ ಬರೇ ಅವರು ಪಪ್ಪಾಯ ಬೆಳಿಬೇಕು ಅಂತ ಅನ್ಕೊಂಡ್ರು ಅಂತ ಅನ್ಕೊಳ್ಳಿ.
ಪಪ್ಪಾಯನ ಇಂಟರ್ ಕ್ರಾಪ ಬೆಳೆಯೋಕೆ ಇಂಡಿವಿಜುವಲ್ ಸಪ್ರೇಟ್ ಬೆಳೆಯೋಕೆ ನನ್ನ ಅನುಭವ.
ಹಾಂ ಹಾಂ
ಸಪ್ರೇಟ್ ಜಾಗ ಇದ್ದು ಮಾರ್ಕೆಟಿಂಗ್ ಮಾಡ್ಕೊಳಕ್ಕೆ ಯಾವ್ದಾದ್ರು ಒಂದು ಸ್ವಂತ ಓನ್ ವೆಹಿಕಲ್ ಇದ್ದರೆ ಬೆಸ್ಟ್.
ಹಾಂ
ಈಗ ನನ್ನ ತಮ್ಮ ನಾವು ಅದನ್ನೇ ಮಾತಾಡ್ತಿದ್ವಿ, ಪ್ರತಿ ವಾರದಲ್ಲಿ 2 ದಿನ ಕಟಿಂಗ್ ಕೊಡ್ಬೋದು.
ಹಾಂ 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 ಸಪ್ರೇಟಾಗಿ ಮಾಡಿದ್ರೇ ಒಳ್ಳೇದಾಗ.
ಸಪ್ರೇಟ್ ಹೊಲಕ್ಕೆ ಮಾಡಿಬಿಟ್ರೆ ಪಪ್ಪಾಯಿ ಸೂಪರಾಗಿ ಬರುತ್ತೆ.
ಹಾಂ, ಒಂದು ಎಕರೆಗೆ ಎಷ್ಟು ಗಿಡ ಕೂರ್ತವೆ ಸಪ್ರೇಟಾಗಿ ಮಾಡಿದ್ರು?
1 ಎಕರೆ ಸಪ್ರೇಟ್ ಮಾಡಿ ಒಂದು ಗಿಡಕ್ಕೆ 600 ಗಿಡ, 1 ಎಕರೆ 600 ಗಿಡ ಕೂರಿಸ್ಬೋದು.
ಒಂದು ಎಕರೆಗೆ 600.
ಸಾಲಿಂದ ಸಾಲಿಗೆ 8 ಅಡಿ, ಗಿಡದಿಂದ ಗಿಡಕ್ಕೆ 6 ಅಡಿ ಇಟ್ಬಿಟ್ರೆ ಆಯ್ತು.
ಗಿಡದಿಂದ ಗಿಡಕ್ಕೆ 6 ಅಡಿ.
6 ಅಡಿ.
ಹಾಂ, ಆ ರೀತಿ ಇಟ್ಟರೆ ಸರಿ ಆಗುತ್ತೆ.
ಸರಿ ಆಯ್ತು.
ಅದಕ್ಕೂ ಕೂಡ ಬಳ್ಳಿ ಎಲ್ಲ ಹಾಕೊಂಡು ಮಾಡಿದ್ರೆ ಸಬ್ಸಿಡಿ ಸಿಗುತ್ತೆ.
ಅದಕ್ಕೆಲ್ಲ ಸಬ್ಸಿಡಿ ಸಿಗುತ್ತೆ.
ಸರ್, ಇವಾಗ ಹೊಸ್ದಾಗಿ ಯಾರು ಶುರು ಮಾಡ್ತಿದ್ದಾರೆ ಅಂತ ಅನ್ಕೊಳ್ಳಿ.
ಸಬ್ಸಿಡಿ ಅವರಿಗೆ ಹೊಸ್ದಾಗಿ ಮಾಡೋ ಅಂಥವ್ರಿಗೆ ಹೇಳಿ ಪ್ಲಾಂಟ್ ಬೆಡ್ಡಿಂಗ್ ಮಾಡ್ಕೊಂಡು ಬೆಡ್ಡಿಂಗ್ meke ಗಿಡ ಕೂರ್ಸ್ಕೊಳಕ್ಕೆ ಹೇಳಿ.
ಹ್ಞೂ ಹಾಂ
ಹಾಕ್ಬೇಕಾದ್ರೆ ಒಂದು ಸ್ವಲ್ಪ ದನಿ ಗೊಬ್ಬರ ಬೇವಿನ ಹಿಂಡಿ ಹಾಕ್ಕೊಂಡು ಇಡಕ್ಕೆ ಹೇಳಿ.
ಹಾಂ ಸ್ಟಾರ್ಟಿಂಗ್ ಎಷ್ಟು ಖರ್ಚು ಬರ್ಬೋದು?
ಅಪ್ರಾಕ್ಸಿಮೇಟ್ 1 ಎಕರೆ ಅಮ್ಮಮ್ಮ ಅಂದ್ರೆ ಮ್ಯಾಕ್ಸಿಮಮ್ ಒಂದು 20,000 ದನಿ ಗೊಬ್ಬರ ಗಿಡದ್ದು.
20,000 30,000. ಹಾಂ
ಆಮೇಲೆ ಬಳ್ಳಿ ಇದೆಲ್ಲ ಸಬ್ಸಿಡಿ ಸಿಗುತ್ತೆ, ಅದು ತಗೊಂಡು ಸಬ್ಸಿಡಿ ಮಾಡೋಕೆ ಹೇಳ್ರಿ.
ಹಾಂ, ಸಬ್ಸಿಡಿ
ಇಲ್ಲ ಅಂತಂದರೆ ಅದು ಎಕ್ಸ್ಟ್ರಾ ಇನ್ಕ್ಲೂಡಿಂಗ್ ಅಂದರೆ ಒಂದು 15,000 ರಿಂದ 20,000 ಅದೊಂದು.
15,000 ರಿಂದ 20,000. ಖರ್ಚು ಕಡಿಮೆ ಬರುತ್ತೆ.
ಜೀರೋ ಮೇಂಟೆನೆನ್ಸ್ ಏನಿಲ್ಲ.
ಹಾಂ ಹಾಂ
ಚಿಕ್ಕ ಗಿಡದಲ್ಲಿ 2 ಸಲ ಸ್ಪ್ರೇ ಮಾಡಿ ಮತ್ತು ಮೇಕ್ ಬಂದಾಗ ಸ್ಪ್ರೇನೇ ಇಲ್ಲ.
ನಾಟಿ ಮಾಡಿ ಎಷ್ಟು ದಿನಕ್ಕೆ ಇಳುವರಿ ಶುರು ಆಗುತ್ತೆ ಇದ್ರಲ್ಲಿ?
7 ತಿಂಗಳಿಂದ 8 ತಿಂಗಳಿಗೆ ಬರುತ್ತೆ.
7 ತಿಂಗಳಿಂದ 8 ತಿಂಗಳಿಗೆ ಶುರು ಆಗುತ್ತೆ.
ಸರಿ ಆಗುತ್ತೆ.
ಎಷ್ಟರವರೆಗೂ ಬರುತ್ತೆ? ಎಷ್ಟು ವರ್ಷದವರೆಗೂ?
1.5 ವರ್ಷ 2 ವರ್ಷ ನಾವು ಗಿಡ ಇಟ್ಕೊಂಡಂಗೆ ಒಂದು ಸ್ವಲ್ಪ ಗೊಬ್ಬರ ನೀರು ಜ್ಯೂಸ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ 3 ವರ್ಷ ತನಕ ಇಟ್ಕೋಬೋದು.
ಹಾಂ,
ಇದು 15 ನಂಬರ್.
15 ನಂಬರು.
15.
ಬೇರೆ ತಳಿನೂ ಬರ್ತವೆ.
ಬೇರೆ ರೆಡ್ ಲೇಡಿ ಅವೆಲ್ಲ ಬರ್ತವೆ, ರೆಡ್ ಲೇಡಿ, welcome, ಇವು ಹೊಸ ಹೊಸ ತಳಿ ಬಂದಿದೆ ಇವಾಗ.
ಹಾಂ, ಆದರೆ ಇದರಲ್ಲಿ ಒಂಚೂರು
ಇದು ಮೇಂಟೆನೆನ್ಸ್ ಫ್ರೀ ಅಂತೇಳಿ ನಾವು ಹಾಕಿದ್ವಿ ಅಷ್ಟೇ.
ಹಾಂ ಚೆನ್ನಾಗಿ ಇಳುವರಿ.
ಬಟ್ ಚೆನ್ನಾಗಿರುತ್ತೆ ಪಪ್ಪಾಯಿ, ಜೀರೋ ಮೇಂಟೆನೆನ್ಸು, ಖರ್ಚಿಲ್ಲ ಏನಿಲ್ಲ.
ಈಗ ಅಡಿಕೆಗೆ ಬೇರೆ ಯಾವ್ದಾರು ಹಾಕ್ಬೋದಾ ಇಂಟರ್ ಕ್ರಾಪ್ ಆಗಿ?
ವೀಕ್ಲಿ ಅಂದರೆ ಬಾಳೆ ಮಾಡ್ತಾರೆ, ಬಟ್ ನಾವು ಬಾಳೆ ಅಲ್ಲಿ ಆ ಪ್ಲಾಟಿಗೆ ಹಾಕಿ ಎಲ್ಲ ತೆಗ್ದಾಕಿ, ಯಾಕೋ ಗಿಡ ರೋಗ ಬಂತು, ಗಿಡ ಎಲ್ಲ ತೆಗ್ದಾಕಿ.
ಹಾಂ ಹಾಂ ಹಾಂ, ಬಾಳೆ ಹಾಕ್ಬೋದು. ಇದು ಬೆಟರ್ ಅಂತೀರಾ ಪಪ್ಪಾಯ ಹಾಕೋದು?
ಪಪ್ಪಾಯಿ ಬೆಟರ್ ಅಂತ ನನ್ನ ಇಷ್ಟ.
ಹ್ಞೂ,
ಓಕೆ, ಇದು ಸಹ 15 ನಂಬರ್ ಗಿಡನೇ. ತೇವಾಂಶ ಜಾಸ್ತಿ ಆದರೆ ಗಿಡ ಈ ಥರ ವೆಲ್ಟಿಂಗ್ ಆಗುತ್ತೆ, ಹೋಗುತ್ತೆ.
ಹೋಗುತ್ತೆ.
ಇದು ಇಲ್ಲಿ ಏನು ಮಾಡೋಕ್ಕೆ ಬರೋದಿಲ್ಲ.
ಇದಕ್ಕೇನಾರ ಪರ್ಯಾಯ ಮಾಡ್ಬೋದಾ?
ಗಿಡ ನೀರು ನಿಂತ್ಕೊಂಡ್ರೆ ಗಿಡ ಹೋಗ್ಬಿಡುತ್ತೆ, ಯಾವುದೇ ಕಾರಣಕ್ಕೂ ಇರೋದಿಲ್ಲ.
ಇದು ನೆಲ ಡಿಫ್ರೆಂಟ್ ಇಲ್ಲ.
ಡಿಫ್ರೆನ್ಸ್ ಇದೆ. ಇದು ಮರಳ ನೆಲ, ಒಂದು ಸ್ವಲ್ಪ ತೇವಾಂಶ ಜಾಸ್ತಿ ಇರುತ್ತೆ ಇದರಲ್ಲಿ.
ಹಾಂ ಹಾಂ
ಬಟ್ ಅದು ಅಷ್ಟು ಕೆಬ್ಬೆ ನೆಲ. ಬಟ್ ಅದರಲ್ಲಿ ಎಷ್ಟೇ ಮಳೆ ಬಂದರೂ ಗಿಡಕ್ಕೆ ಏನು ತೊಂದರೆ ಏನಿಲ್ಲ.
ಈಗ ಏನಾರ ಅಡಿಕೆಗೂ ಏನಾರ ಎಫೆಕ್ಟ್ ಆಗ್ತಿದೆಯಾ?
ಇಲ್ಲ, ಅಡಿಕೆಗೆ ನೀರಿದ್ದಷ್ಟು ಒಳ್ಳೇದು. ಅಡಿಕೆ ಏನು ತೊಂದರೆ ಇಲ್ಲ, ಅಡಿಕೆ ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಆಗಲ್ಲ.
ಹಾಂ,
ತೊಂದರೆ ನಮ್ಮ ಈ ಗಿಡ ಮಾತ್ರ ಇರಲ್ಲ, ಗಿಡ ಹೋಗ್ಬಿಡುತ್ತೆ. ಶೀತಕ್ಕೆ ತೇವಾಂಶ ಗಿಡ ಹೋಗ್ಬಿಡುತ್ತೆ.
ಮತ್ತೇನು ಪರ್ಯಾಯ ಇಲ್ಲ, ಮತ್ತೆ ಹೊಸ್ದಾಗಿ ಹಾಕ್ಬೇಕಾಗುತ್ತೆ.
ಹೊಸ್ದಾಗಿ ಹಾಕ್ಬೇಕು, ಮತ್ತೆ ಹಾಕಕ್ಕೆ ಹೋಗೋದಿಲ್ಲ ಗಿಡ.
ಇದು ಎಷ್ಟು ವರ್ಷದ್ದು ಇದು?
ಇದು ಸೇಮ್, ಇದು ಒಂದು ವರ್ಷದ ಗಿಡ, ಇದು ಒಂದು ವರ್ಷದ ಗಿಡ ಹೋಗಿದೆ.
ಒಂದು ವರ್ಷದ ಗಿಡ ಹೋಗಿದೆ ಇವಾಗ.
ಅಡಿಕೆ ಒಂದ್ಸಲ ಆಗುತ್ತೆ, ಎಲ್ಲದರಲ್ಲೂ ಪ್ರಾಫಿಟ್ ಎಕ್ಸ್ಪೆಕ್ಟ್ ಮಾಡೋಂಗಿಲ್ಲ.
ಹಿಂಗೆ ಲಾಸ್ ಆಗುತ್ತೆ ಒಂದೊಂದ್ಸಲ.
ಬಟ್ ನೆಲದ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾವು ಹಾಕೋ ನೆಲ ತುಂಬ ಚೆನ್ನಾಗಿತ್ತು ಅಂದ್ರೆ ಓಕೆ. ನೋಡಿರಿ, ಇದು ಗಂಡು ಗಿಡ, ಇದು ಗಂಡು ಗಿಡ.
ಗಂಡು ಗಿಡ
ಈ ಪ್ಲಾಟಲ್ಲಿ ನಮಗೆ ತುಂಬ ಮೈನಸ್ ಆಗಿದೆ ಏನಂದರೆ, ಮೇಲ್ಗಿಂತ ಫೀಮೇಲ್ಗಿಂತ ಮೇಲ್ ಜಾಸ್ತಿ ಗಿಡ ಬಂತು.
ಜಾಸ್ತಿ ಬಂತು ಅದು.
ಹೆಣ್ಣು ಗಿಡ ನೋಡ್ರಿ, ಅದು ಹೆಣ್ಣು ಗಿಡ, ಇದೆಲ್ಲ ಗಂಡು ಗಿಡ.
ಹಾಂ, ಸ್ಟಾರ್ಟಿಂಗ್ ಗೊತ್ತಾಗಲ್ವಾ ಯಾವ್ದು?
ಗೊತ್ತಾ, ಗಿಡದಲ್ಲಿ ಏನೇನೂ ಗೊತ್ತಾಗೋದಿಲ್ಲ, ಏನೇನು ಗೊತ್ತಾಗಲ್ಲ.
ಏನೂ ಗೊತ್ತಾಗಲ್ಲ.
ಹಾಕಿ ಮೇಕೆ ಬಂದಾಗಲೇ
ಹಾಗೆ ಗೂಡಲ್ಲಿ ಕೋಗಿಲೆ ಇದ್ದಂಗೆ ಬೆಳೆದ ಮೇಲೆ ಗೊತ್ತಾಗುತ್ತೆ ಹಾಗೆ
ಹಾಂ,
ಬೆಳೆದ ಮೇಲೆ ಗೊತ್ತಾಗೋದು.
ಯಾವುದು ಕೋಗಿಲೆ ಯಾವುದು ಅಂತ.
ಹಾಂ, ಆ ಥರ ಇದು. ಇದೊಂದು ಇದರಲ್ಲಿ ಇದೊಂದು ಮೈನಸ್ ಇದು 15 ನಂಬರಲ್ಲಿ. ಗಿಡದಲ್ಲಿ ತಳಿನಲ್ಲಿ ಹಾಕ್ಬೇಕಾದ್ರೆ ಏನೇನೂ ಗೊತ್ತಾಗಲ್ಲ.
ಹಾಂ,
ಹಾಕಿ 6 ತಿಂಗಳು 7 ತಿಂಗಳು ಆದಮೇಲೆ ಈ ಥರ ಹೂವಿನ ಗಿಡ ಹೂವು ಎಲ್ಲ ಬಂದಿದ್ದೆಲ್ಲ ಗಂಡು ಗಿಡ.
ಇಳುವರಿ ಕಡಿಮೆನಾ?
ಬರೋದೇ ಇಲ್ಲ.
ಇದ್ರಾಗ ಹೂವೇ ಇದೇ ಬರಲ್ಲ, ಕಾಯೇ ಬರಲ್ಲ ಇದರಲ್ಲಿ.
ಈ
ಕಾಯಿ ಬರೋದು.
ಹ್ಞೂ,
ತರ ಉದ್ದ ಬರುತ್ತೆ, ಬಟ್ ಕಾಯಿ ಹಿಡಿಯಲ್ಲ.
ಹಾಂ,
ಕಾಯಿ ಇಡಲ್ಲ.
ಅದೇ ಗಂಡು ಗಿಡ.
ಅದು ಬಂದ್ಬಿಟ್ಟು ಹೆಣ್ಗಿಡ, ಹೆಣ್ಗಿಡ ಮೇಲು ಫಿಮೇಲ್ ಅಂತ ಬರುತ್ತೆ ಇದರಲ್ಲೂ.
ಆ ತರ ಬರೋದು ಹೆಣ್ಗಿಡ.
ಜಾಸ್ತಿ ಮೇಲಾದ್ರೆ
ಈ ಇದರಲ್ಲಿ ಇದು 1000 ಗಿಡ, 1000 ಗಿಡದಲ್ಲಿ ಹೆಚ್ಚು ಕಮ್ಮಿ 400 ಗಿಡ ಗಂಡು ಗಿಡನೇ ಬಂದಿದೆ, ಇನ್ನು 400 ಗಿಡ ಹೆಣ್ಣು ಗಿಡ ಬಂದಿದೆ.
ಹಾಂ ಹಾಂ,
ಅದು ಬೆಳೆದು ಹೂ ಬಿಟ್ಟಾಗಲೇ ಗೊತ್ತಾಗ್ತದೆ ಗಂಡು ಹೆಣ್ಣು.
ಹೋಗ್ಬಿಟ್ಟಾಗಿ ಆ ಚಿಕ್ಕ ಗಿಡದಲ್ಲಿ ಏನೂ ಗೊತ್ತಾಗೋದೇ ಇಲ್ಲ, ಗೊತ್ತಾಗೋದೇ ಇಲ್ಲ.
ಗೊತ್ತಾಗಲ್ಲ.